Hi, good morning ಎಲ್ರಿಗೂ. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. Welcome back to my channel. Jai Shri Bhagyavanti Devi ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಯಾವುದೇ ಗೃಹಲಕ್ಷ್ಮಿ ಬಗ್ಗೆ ಆಗಲಿ, ಅನ್ನಭಾಗ್ಯ ದುಡ್ಡಿನ ಬಗ್ಗೆ ಆಗಲಿ, ಅಥವಾ ಯಾವುದೇ ಒಂದು ಯಾವುದೇ ಒಂದು ಆಗಲಿ ಮತ್ತೊಂದಾಗಲಿ ನಾನು ಮಾಡ್ತಾ ಇಲ್ಲ. ಇವತ್ತು ಓನ್ಲಿ ಆನ್ beginners ಗೆ, ಹೊಸ ಯೂಟ್ಯೂಬರ್ಸ್ಗೆ ಹೇಗೆ ಕನ್ಫ್ಯೂಸನ್ ಇಲ್ಲಿರ್ತಾರೆ, ನಾನು ಯೂಟ್ಯೂಬ್ channel ಸ್ಟಾರ್ಟ್ ಮಾಡಲೋ ಬೇಡವೋ, ಅಥವಾ ಸ್ಟಾರ್ಟ್ ಮಾಡಿದರೆ ಯಾವ ಬಗ್ಗೆ ಯಾವ ಟಾಪಿಕ್ಕು ಅಂತ ತುಂಬ ಕನ್ಫ್ಯೂಷನಲ್ಲಿರ್ತಾರೆ. ಈವನ್ ನಾನು ಕೂಡ ಆವಾಗಲೇ ಕನ್ಫ್ಯೂಷನ್, ಫಸ್ಟು ನಾನು ಯೂಟ್ಯೂಬ್ channel ಸ್ಟಾರ್ಟ್ ಮಾಡುವಾಗ ಕನ್ಫ್ಯೂಷನ್ ಇಲ್ಲಿದ್ದೆ. ಏನಪ್ಪ ಅಂತಂದರೆ, ನಾನು ಬೇರೆ ವೀಡಿಯೋ ಎಲ್ಲ ತಲೆ ಕೆಡಿಸ್ಕೊಂಡು ಕೆಡಿಸ್ಕೊಂಡು ತುಂಬ ವೀಡಿಯೋ ನೋಡಿ ತಲೆಯಲ್ಲಿ ಹಾಕ್ಕೊಂಡು ಈ ಅಂದರೆ ನಾನೇನು ಮಾಡಿದ್ದೀನಿ, ಬೇರೆಯವ್ರ ಬಗ್ಗೆ ಜಾಸ್ತಿ ಅಂದರೆ ಬೇರೆಯವ್ರ ವೀಡಿಯೋ ನೋಡಿ ನಾನೇನು ಮಾಡಿದೆ, ಹಾಂ ಇದು ವೀಡಿಯೋ ವೈರಲ್ ಆಗ್ತಾಯಿದೆ, ನಾನು ಈ ಥರ ಮಾಡಬೇಕು. ಮತ್ತು ಮಾರನೇ ದಿವಸ ಹಾಂ ಈ ವಿಡಿಯೋ ವೈರಲ್ ಆಗ್ತಾಯಿದೆ, ನಾನು ಇದು ಮಾಡಬೇಕು ಅಂತ ತುಂಬ ಕನ್ಫ್ಯೂಷನಲ್ಲಿದ್ದೆ. ನಂತರನೇ ನೀವೂ ಕನ್ಫ್ಯೂಷನಲ್ಲಿ ಇರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದಕ್ಕೆ ಇವತ್ತು ನಿಮಗೆಲ್ರಿಗೂ ಈ ವಿಡಿಯೋ ಅಂತಲೇ ಹೇಳ್ಬೋದು. ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಿಗಿನ ಮುಂಚೆ ನಾನು ಏನು ಮಾಡ್ತೀನಿ, ಎಸ್ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಯಾರು ನನ್ನ channel ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ, ನಿಮ್ಮದೆಲ್ಲ ಸಪೋರ್ಟು ನನಗೆ ತುಂಬ ಬೇಕಾಗಿದೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಹಾರ್ಟ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ heartly thank you so much. ಈ ನಿಮ್ಮದು ಈ ಸಬ್ಸ್ಕ್ರೈಬ್ ಏನು ಮಾಡ್ಕೊಂಡಿದ್ದೀರಾ, ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಅವ್ರಿಗೆ ನಾನು ಯಾವತ್ತೂ ಯಾವತ್ತೂ ಮರೆಯಲ್ಲ. ಇಷ್ಟು ಒಂದಿಷ್ಟು ಚೆನ್ನಾಗಿಲ್ಲ ಅಂದರೆ ಒಂದು ಇಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊತೀನಿ ನಾನು ನನ್ನ ವೀಡಿಯೋಸು. ಯಾಕಂದರೆ ನಾನು ನನ್ನ ವೀಡಿಯೋ ನೋಡಿದಾಗ ನನ್ನ ವಾಯ್ಸೇ ಬರ್ತಾ ಇರಲ್ಲ, ದೇವರು ಕೊಟ್ಟಿದ್ದು ಇಷ್ಟೇ ವಾಯ್ಸು. ಸೊ ಹಾಗಾಗಿ ನಾನು ಎಷ್ಟು ವಾಯ್ಸ್ ರೇಸ್ ಮಾಡಿ ಮಾತಾಡ್ತಿ ಮಾತಾಡ್ತೀನಿ ಅಂದರೂ ಬರ್ತಾ ಇರಲ್ಲ. ಸೊ ಹಾಗಾಗಿ ಇಷ್ಟಕ್ಕೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ವ, ಅದು ನನಗೆ ನಿಜ ಒಂದು ಥ್ಯಾಂಕ್ಫುಲ್ ಆಗಿರ್ತೀನಿ ನಿಮಗೆಲ್ರಿಗೂ ನಾನು. ಓಕೆನಾ? ಬನ್ನಿ, ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಯಾವುದೇ Gruhalakshmi, ration card, PAN card ಯಾವುದ್ರ ಬಗ್ಗೆ ಆದ್ರೂ ನಾನು ವೀಡಿಯೋ ಇಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಫಸ್ಟು ವೀಡಿಯೋಸು ನೋಟಿಫಿಕೇಷನು ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ please I humble request, bell ಐಕನ್ನ hit ಮಾಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಮಾತ್ರ ನೀವು ಸ್ಕಿಪ್ ಮಾಡಿ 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 ನೋಡಬೇಡಿ, ಯಾಕಂದರೆ beginners ಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊತೀನಿ ಈ ವಿಡಿಯೋ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಏನಪ್ಪ ಅಂತಂದರೆ ಕನ್ನಡದಲ್ಲಿ ಫುಲ್ಲು ಡೀಟೇಲ್ಸ್ ಕನ್ನಡದಲ್ಲಾಗಿರುತ್ತೆ. ಕನ್ನಡ ಯೂಟ್ಯೂಬರ್ಸ್ಗೆ ಇದೆಲ್ಲ ಡೆಡಿಕೇಟೆಡ್. ಓಕೆನಾ?
ಏನಪ್ಪ ಅಂತಂದರೆ ತುಂಬ ಹೊಸ ಯೂಟ್ಯೂಬ್ channel ಸ್ಟಾರ್ಟ್ ಮಾಡಬೇಕು ಅಂತ ಇರ್ತಾರೆ. ಹಿಂದಿಯಲ್ಲಿ ನೋಡಿ ಏನು ಯೂಟ್ಯೂಬ್ channel ಸ್ಟಾರ್ಟ್ ಮಾಡ್ತಾನೆ ಇದ್ದಾರೆ ಮಾಡ್ತಾನೆ ಇದ್ದಾರೆ ಮಾಡ್ತಾನೆ ಇದ್ದಾರೆ. ನಮ್ಮ ಕನ್ನಡ ಜನಗಳು ಹೆದರ್ತಾರೆ. ಯಾಕಂದರೆ ಏನಪ್ಪ ಮಾಡೋದು, ಯಾವ ಟಾಪಿಕ್ಕಿಂದ ಮಾಡೋದು, ಬೇರೆಯವ್ರದ್ದು ವೈರಲ್ ಟಾಪಿಕ್ಕು ನಾವು ಅದನ್ನು ಎಕ್ಸೆಪ್ಟ್ ಮಾಡಬಾರ್ದು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಅವ್ರ ವೀಡಿಯೋ ಟಾ ವೈರಲ್ ಆಗ್ತಾಯಿದೆ, ನಾವು ಅದೇ ವಿ ನಾವು ಆ ಟಾಪಿಕ್ಕೇ ಮಾಡೋಣ, ಆ ಕಂಟೆಂಟೇ ನಾವು ಟ್ರೈ ಮಾಡೋಣ ಅಂತ ಮಾಡೋಕ್ಕೆ ಹೋಗ್ತೀವಲ್ಲ, ಅದು ಖಡಾಖಂಡಿತ ತಪ್ಪಾಗಿರುತ್ತೆ. ಆ್ಯಕ್ಚುಲಿ ನಮಗೆ ಅದು ನಾವು ಬರೋದೇ ಇಲ್ಲ ನಮಗೆ, ಬಟ್ ಅದು ಏನು ಮಾಡ್ತಾ ಇರ್ತೀವಿ ನಾವು ಆ ಟಾಪಿಕ್ನ ತೊಗೊಳಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಬಟ್ ಅದು ಮಾಡಬಾರ್ದು. ನಾವು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಹಾಂ ನೋಡಿ ನಿಮ್ಗೆ ಯಾವ ಟ್ಯಾಲೆಂಟ್ ಇದೆಯೋ ಅದನ್ನು ನಾವು ಚೂಸ್ ಮಾಡಿಕೊಂಡು ನಾವು ಆ ವಿಡಿಯೋನ ವೈರಲ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಅಂದರೆ ನಮಗೇನು ಗೊತ್ತಿರುತ್ತೋ ನಾವು ಅದನ್ನು ಶೇರ್ ಮಾಡಬೇಕು. ನಮಗೆ ಗೊತ್ತೇ ಇರಲ್ಲ ಆ ವಿಡಿಯೋ ತೊಗೊಂಡು ನಾನು ಮಾಡಿರೋದು ಅದೇ ತಪ್ಪು. ನನಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ ವ್ಲಾಗಿಂಗ್ ಮಾಡೋಕ್ಕೆ ಬರಲ್ಲ. ಬಟ್ ನಾನೇನು ಮಾಡಿದೆ ಅಂತಂದರೆ ನಾನು ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ವ್ಲಾಗಿಂಗು ಅದು ಇದು ಎಲ್ಲ ತುಂಬ ಟ್ರೆಂಡಿಂಗಲ್ಲಿತ್ತು. ಸೊ ಹಾಗಾಗಿ ನಾನೇನು ಮಾಡಿದೆ, ಮಾಡೋಕ್ಕೆ ಹೋದೆ, ಬಟ್ ಅದು ಆಗಲಿಲ್ಲ. ಅದಕ್ಕೆ ಆ ಥರ ಮಾಡೋಕ್ಕೆ ಹೋಗಬೇಡಿ. ಏನು ಮಾಡಿ ಗೊತ್ತಾ, ನೀವು ಒಂದು ಫಸ್ಟು ಚಾನಲ್ನ ಕ್ರಿಯೇಟ್ ಮಾಡಿ, ತಲೇಲಿ ಒಂದು ಎರಡು ದಿವಸ ಅಲ್ಲ ಒಂದು ತಿಂಗಳು ಯೋಚನೆ ಮಾಡಿ. ನನ್ನ ವೀಡಿಯೋಸ್ ನೋಡಿ ಫಸ್ಟು ನೀವು ಹೋಗಿ. ನನಗೆ ಮಾತಾಡೋಕ್ಕೆ ಬರಲ್ಲ, ಓವರ್ ಕಾನ್ಫಿಡೆನ್ಸಲ್ಲಿ ನಾನು ಸ್ಟಾರ್ಟ್ ಮಾಡಿದೆ. ಬಟ್ ಏನೋ ಒಂದು ಹಂತಕ್ಕೆ ಬಂದು ನಿಂತಿದ್ದೀನಿ. ತುಂಬ ಲೇಟ್ ಆಯಿತು ನಾನು ಬಂದಿದ್ದು. ಸೊ ಆ ಥರ ನೀವು ಆಗಬಾರ್ದು. ಪ್ರಾಕ್ಟೀಸ್ ಮಾಡಿ, ಒಂದು ದಿವಸ ಪ್ರಾಕ್ಟೀಸ್ ಮಾಡಿ. ಸುಮ್ಮನೆ ಕ್ಯಾಮ್ರಾ ಮುಂದೆ ಪ್ರಾ ಮಾತಾಡೋ ಥರ ನಾವು ಸುಮ್ಮನೆ ಮಾತಾಡ್ತೀವಿ ನೋಡಿ, ಆ ಥರ ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಬಂದಾಗ ಆ ಊ ಆ ಊ ಮಾಡ್ತಾ ಇರ್ತೀವಿ. ಸೊ ಹಾಗೆ ಫಸ್ಟು ಒಂದು ಎರಡು ಮೂರು ದಿವಸ ನೀವು ಕ್ಯಾಮ್ರಾ ಮುಂದೆ ಮಾತಾಡೋಕ್ಕೆ ಸುಮ್ಮ ಸುಮ್ಮನೆ ಮಾತಾಡೋಕ್ಕೆ ಟ್ರೈ ಮಾಡಿ. ಹಾಂ ಹೀಗೆ ಗುಡ್ ಮಾರ್ನಿಂಗ್, ಹೇಗಿದ್ದೀರಾ? ಯಾಕಂದರೆ ಯೂಟ್ಯೂಬ್ ಚಾನಲ್ದು ಫಸ್ಟು ಸೈನಿಂಗ್ ಇರುತ್ತೆ ನೋಡಿ. ಏನಪ್ಪ ಅಂತಂದರೆ ಹಾಯ್, ಹಾಂ welcome back to my channel, ಹೇಗಿದ್ದೀರಾ, I I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇದು ಸೈನಿಂಗು ಫಸ್ಟು ನಾವು ಏನು ಸ್ಟಾರ್ಟ್ ಮಾಡ್ತೀವಿ ಇದು ವ್ಲಾಗಿಂಗಲ್ಲಿ. ಮತ್ತು ಇವಾಗ ಟೆಕ್ ಚಾನಲ್ ಇತ್ತು ಅಂತಂದರೆ ಹಾಂ ಟೆಕ್ನಿಕಲ್ ಚಾನಲ್ಗೆ ಸ್ವಾಗತ ಈ ಥರ. ಮತ್ತು ಇವತ್ತು ಯಾವ ಬಗ್ಗೆ ಟಾಪಿಕ್ ಇರುತ್ತೆ ಆ ಥರ ಎಲ್ಲ ನಾವು ಮಾತಾಡ್ತಾ ಇರ್ತೀವಿ. ಫಸ್ಟು ಇದು ಸೈನಿಂಗ್ ನೋಟಿಫಿಕೇಷನ್ಸ್ ಎಲ್ಲನೂ ಇದನ್ನು ನಾವು ದಾಟಿ ಮುಂದೆ ಮಾತಾಡ್ತಾ ಮಾತಾಡಬೇಕಾಗುತ್ತೆ. ಸೊ ಈ ಥರ ನೀವು ಸ್ಟಾರ್ಟ್ ಮಾಡಬೇಕು. ಆಮೇಲೆ ನಿಮ್ಮದು ಯಾವ ಚಾನಲ್ ಇದೆ, ಫಸ್ಟು ನಿಮಗೆ ಏನು ಗೊತ್ತು, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಏನು ಗೊತ್ತು ಅಂತ ಫಸ್ಟು ನೀವು ಯೋಚನೆ ಮಾಡಿ. ನಿಮಗೆ ಅಡುಗೆ ಕೆಲಸ ಗೊತ್ತಿದ್ದರೆ ನಿಜ ಅಡುಗೆ ಕೆಲಸದೇ ಹಾಕಿ ನೀವು ಒಂದು ಕ್ಯಾಮ್ರಾ ಇದಕ್ಕೆ ಮಾತ್ರ ನೀವು ಕುಕ್ಕಿಂಗ್ ವೀಡಿಯೋಸ್ ಹಾಕಬೇಕು ಅಂತ ಅಂದರೆ ಏನು ಮಾಡಿ ಗೊತ್ತಾ, ಒಂದು ಚೆನ್ನಾಗಿರೋ ಸ್ಟ್ಯಾಂಡ್ ತೊಗೊಳ್ಳಿ. ನನಗೆ ಇನ್ನೂವರೆಗೂ ಚೆನ್ನಾಗಿರೋ ಸ್ಟ್ಯಾಂಡ್ ಸಿಗ್ತಾಯಿಲ್ಲ. ವ್ಲಾಗಿಂಗ್ ಸ್ಟಾರ್ಟ್ ಮಾಡಿ ನಾನು ಎರಡು ವರ್ಷ ಆಗ್ತಾ ಬಂತು, ಬಟ್ ನನಗೆ ಇನ್ನೂವರೆಗೂ ಒಂದು ಚೆನ್ನಾಗಿ ಸ್ಟ್ಯಾಂಡ್ ಸಿಕ್ಕಿಲ್ಲ. ನಾನೇನು ಮಾಡ್ತೀನಿ ಅಂದರೆ ದುಡ್ಡಿರಲ್ವಲ್ಲ, ಕಮ್ಮಿದು ಹುಡುಕ್ತಾ ಇರ್ತೀನಿ. ಸೊ ನನಗೆ ಚೆನ್ನಾಗಿರೋ ಸ್ಟ್ಯಾಂಡ್ ಸಿಗ್ತಾಯಿಲ್ಲ. ಒಂದು ಫೈವ್ ಹಂಡ್ರೆಡ್ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಒಂದು ಚೆನ್ನಾಗಿರೋ ಸ್ಟ್ಯಾಂಡ್ ತೊಗೊಂಡ್ರೆ ಒಂದು ಫೋನ್ ಅಂತೂ ಆ್ಯಂಡ್ರಾಯ್ಡ್ ಫೋನ್ ಎಲ್ರಿಗೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಿಮ್ಗೇನು ಗೊತ್ತಿರುತ್ತೋ ಆ ಟಾಪಿಕ್ನ ನೀವು ಚೂಸ್ ಮಾಡಿ. ಆ್ಯಕ್ಚುಲಿ ನಿಮಗೆ ಚೆನ್ನಾಗಿ ಮಾತಾಡ್ತೀರಾ ಅಂತಂದರೆ ವ್ಲಾಗಿಂಗ್ ಚಾನಲ್ನ ಸ್ಟಾರ್ಟ್ ಮಾಡಿ, ಓಕೆನಾ? ನಮಗೆ ಮಾತಾಡೋಕ್ಕೆ ಬರುತ್ತೆ, ಎದುರುಗಡೆಯವ್ರಿಗೆ ನಮಗೆ ಕಾನ್ವರ್ಸೇಷನ್ ಇರುತ್ತೆ, ಆ ಥರ ಮಾಡಬೇಕು ಅಂತಂದರೆ ಅದು ಮಾಡಿ. ಇಲ್ಲ ನಮಗೆ ಫೇಸ್ ತೋರ್ಸೋಕ್ಕೆ ಇಷ್ಟ ಇಲ್ಲ, ನಾವು ಜಸ್ಟು ವಾಯ್ಸ್ ಓವರ್ ಕೊಡ್ಬೋದು ಅಂತಂದರೆ ನೀವು ಕುಕ್ಕಿಂಗ್ ಚಾನಲ್ನ ಮಾಡಿ, ಓಕೆನಾ? ಯಾರಿಗೆ ಅಡುಗೆ ಚೆನ್ನಾಗಿ ಬರುತ್ತೆ, ಹಳ್ಳಿ ಸ್ಟೈಲು, ಹಳ್ಳಿ ಸೊಗಡು ಅಂತಾರಲ್ವ, ಆ ಥರ ಹಳ್ಳಿ ಕಡೆಯಿಂದ ಅಡುಗೆ, ಟ್ರೆಡಿಷ್ನಲ್ ಅಡುಗೆ ಅಂತ ಹೇಳ್ತಾರೆ ನೋಡಿ, ಆ ಥರ ಮಾಡಿ. ನಿಮಗೆ ಯಾರಿಗೆ ಅಡುಗೆ ಚೆನ್ನಾಗಿ ಬರುತ್ತೋ ಅವರು ಆ ಥರ ಮಾಡಿ. ಇಲ್ಲ ನಮಗೆ ಏನಂದರೆ ಇದು ಟ್ರಾವೆಲಿಂಗಲ್ಲಿ ತುಂಬ ಇಷ್ಟ, ನಾನು ಟ್ರಾವೆಲ್ ಜಾಸ್ತಿ ಮಾಡ್ತಾ ಇರ್ತೀನಿ ಅಂದರೆ ಟ್ರಾವೆಲ್ ವೀಡಿಯೋ ಮಾಡಿ, ಟ್ರಾವೆಲಿಂಗ್ ವೀಡಿಯೋ ಮಾಡಿ. ಯಾರು ಫುಡ್ ಇದ್ದೀರೋ ಅವರು ಫುಡ್ ವೀಡಿಯೋಸ್ ಮಾಡಿ. ಏನಪ್ಪ ಅಂತಂದರೆ ಇವಾಗ ನಾವು ಹೊರಗಡೆ ಹೋದಾಗ ಹಾಂ ಈ ಡಿಶ್ ಚೆನ್ನಾಗಿದೆ, ಈ ಡಿಶ್ ಚೆನ್ನಾಗಿದೆ ಅಂತ ಹೇಳ್ತೀವಿ ನೋಡಿ, ಆ ಥರ ಮಾಡಿ. ಅದೂ ಚೆನ್ನಾಗಿ ಇವಾಗ ಟ್ರೆಂಡಿಂಗ್ ಅಂದರೆ ಇವಾಗ ಅದೇ ಇರೋದು, ಓಕೆನಾ? ಯಾರಿಗೆ ಬುಕ್ಸ್ ಓದೋದಿರುತ್ತೆ ನೋಡಿ, ಬುಕ್ಸ್ ಓದೋದು ಇಷ್ಟ, ಬುಕ್ಸಲ್ಲಿ ಈ ಥರ ಇರುತ್ತೆ, ಕತೆಗಳು ಕೇಳ್ತಾರೆ ನೋಡಿ, ಕತೆಗಳು ಸ್ಟೋರಿ, ಮೋರಲ್ ಸ್ಟೋರಿ ಅಂತ ಹೇಳ್ತಾರೆ, ಅದು ಮಾಡಿ. ಓಕೆ, ನಿಮಗೆ ಇದು ಯಾವುದು ಬೇಡ, ನನಗೆ ಇದು ಯಾವುದ್ರಲ್ಲೂ ಟ್ಯಾಲೆಂಟ್ ಇಲ್ಲ ಅಂತಂದರೆ ನೀವು ಚಿಕ್ಕ ಮಕ್ಳದ್ದು ವೀಡಿಯೋ ಮಾಡಿ. ಹೇಗೆ ಅಂತಂದರೆ ಎ ಬಿ ಸಿ ಡಿ ಅಂತ ಬರುತ್ತಲ್ಲ, ಸೊ ಆ ಥರ ನೀವು ವೀಡಿಯೋ ಹಾಕಿ ಮಾಡ್ಬೋದು. ಅದು ಥರ ಅದು ಅದನ್ನು ಮಾಡ್ಬೋದು ನೀವು. ಒಟ್ಟಿನಲ್ಲಿ ನೀವು ಏನು ಗೊತ್ತಾ, ನಾವು ಬೇರೆಯವ್ರದ್ದು ವೈರಲ್ ಆಗ್ತಾ ವೀಡಿಯೋ ನಾವು ಇದೇ ಮಾಡೋಣ ಅಂತ ಹೋದರೆ ಅದು ಖಂಡಿತ ವೈರಲ್ ಆಗಲ್ಲ, ಅದು ಖಂಡಿತ ಆಗೋದು ಇಲ್ಲ. ಯಾಕಂದರೆ ಅದು ನಮಗೆ ಗೊತ್ತೇ ಇರಲ್ಲ, ಆ ಎ ಬಿ ಸಿ ಡಿನೇ ಗೊತ್ತಿರಲ್ಲ, ನಾವು ಆ ಟಾಪಿಕ್ನ ಚೂಸ್ ಮಾಡ್ತೀವಿ. ಆ ಥರ ಮಾಡಬೇಡಿ, ನಮಗೇನು ಬರುತ್ತೋ ನಾವು ಅದನ್ನು ಮಾಡಬೇಕು. ಆ್ಯಕ್ಚುಲಿ ಹೇಳಬೇಕು ಅಂದರೆ ರಂಗೋಲಿ ಬಿಡ್ಸೋದು ಬರುತ್ತಾ, ರಂಗೋಲಿ ವೀಡಿಯೋ ಮಾಡಿ, ಅದು ತುಂಬ ಟ್ರೆಂಡಲ್ಲಿದೆ. ಪೇಂಟಿಂಗ್ ವೀಡಿಯೋ ಬಂದರೆ ಪೇಂಟಿಂಗ್ ವೀಡಿಯೋ, ಇಲ್ಲ ಒಬ್ಬೊಬ್ಬರಿಗೆ ಡಿ ಐ ವೈ ಇರುತ್ತೆ, ಅಂದರೆ ಹೋಗಿರೋ ಅಂದರೆ ಕೆಟ್ಟ ಏನು ವಸ್ತು ಅದು ಯೂಸೇ ಇಲ್ಲ, ಅದನ್ನು ಯೂಸ್ ಮಾಡ್ತಾರೆ ನೋಡಿ, ಆ ವಿಡಿಯೋ ಅಂತೂ ತುಂಬ ಟ್ರೆಂಡ್ ಆಗ್ತಾ ಇದೆ ಇವಾಗ. ಪ್ಲಾಸ್ಟಿಕ್ಗಳದ್ದು ಪ್ಲಾಸ್ಟಿಕ್ ಬಾಕ್ಸ್ ಎಲ್ಲ ಬಿಸಾಕ್ತೀವಿ ನೋಡಿ, ಆ ವಿಡಿಯೋ ಇವಾಗ ನಿಮ್ಮ ಎಲ್ಲ ಒಬ್ರ ಹತ್ರ ಎಲ್ಲರ ಹತ್ರನೂ ಒಬ್ರ ಹತ್ರ ಒಬ್ರ ಹತ್ರ ಒಂದು ಟ್ಯಾಲೆಂಟ್ ಅಂತೂ ಇದ್ದೇ ಇರುತ್ತೆ. ಇವರು ಕೆಲ್ಸಕ್ಕೆ ಬಾರದೇ ಇರೋರು ಅಂತ ಯಾರೂ ಇಲ್ಲವೇ ಇಲ್ಲ. ಸ್ಪೆಷಲಿ ಹೌಸ್ ವೈಫು ಒಂದು ಇನ್ಸ್ಪಿರೇಷನ್ ಆಗಬೇಕು ಅಂತ ನನ್ನ ಆಸೆ. ಎಲ್ರಿಗೂ ಹೌಸ್ ವೈಫಿಗೆ ಒಂದು ಇನ್ಸ್ಪಿರೇಷನ್ ಆಗಬೇಕು, ಅವರು ಯಾರು ಖಾಲಿ ಕೂತ್ಕೋಬಾರ್ದು, ಓಕೆನಾ? ಇವತ್ತು ನಾವು ಎಷ್ಟೋ ಜನ ಬ್ಲಾಗಿಂಗ್ಸ್ನ ನೋಡ್ತಾ ಇರ್ತೀವಿ ಅಲ್ವಾ, ಅವ್ರು ಹಂಗೆ ಮಾಡಿದ್ರು, ಅವ್ರು ಹಂಗೆ ಮಾಡಿದ್ರು, ಒಂದು ಎರಡು ಕ್ಷಣಕ್ಕೋಸ್ಕರ ನಮಗೆ ಅನಿಸಿರುತ್ತೆ, ಅರೆ ನಾವು ಆ ಥರ ಆಗಬೇಕು, ನಾವು ವೀಡಿಯೋ ಮಾಡಬೇಕು, ನಾವು ಆ ಥರ ಫೇಮಸ್ ಆಗಬೇಕು ಅಂತ ಎಲ್ಲರೂ ಒಂದು ಎರಡು ಸೆಕೆಂಡ್ಗೋಸ್ಕರ ಆದರೂ ಮನಸ್ಸಲ್ಲಿ ಬಂದೇ ಬರುತ್ತೆ, ಬಂದಿರುತ್ತೆ, ನನಗೆ ಗೊತ್ತು ಅಷ್ಟೇ, ನೀವು ಹೇಳ್ಕೊತಾ ಇಲ್ಲ. ಬಟ್ ಏನು ಮಾಡಿ ಅಂತಂದರೆ ನೀವು ಈ ಥರ ವೀಡಿಯೋಸು ನಿಮಗೆ ಯಾವ್ದು ಬರುತ್ತೋ ಆ ವೀಡಿಯೋಸ್ ಹಾಕಿ. ನಿಜ ನೀವು ಒಂದು ತ್ರೀ ಮಂತ್ಸಲ್ಲಿ ವೈರಲ್ ಆಗ್ತೀರಾ. ನನಗೆ ಏನಪ್ಪ ಅಂತಂದರೆ ನಾನೇ ನನ್ನ ಕನ್ಫ್ಯೂಸನ್ ಇಲ್ಲ ಕನ್ಫ್ಯೂಷನಲ್ಲಿದ್ದೆ. ಇವಾಗ ಇವಾಗ ಕ್ಲಿಯರ್ ಆಗಿದ್ದೀನಿ. ಲಾಸ್ಟ್ ಯಾವಾಗ ನಾನು ಡೆಡ್ ಎಂಡ್ ಬ್ಯಾಕ್ ಹೋಗೋಕ್ಕಾಗಲ್ವೋ ಆವಾಗ ನನಗೆ ಕ್ಲಿಯಾರಿಟಿ ಸಿಕ್ಕಿದೆ ನನ್ನ channel ಬಗ್ಗೆ ಆಗಲಿ ನನ್ನ ಬಗ್ಗೆ ಆಗಲಿ. ಸೊ ನಂತರ ನೀವುಗಳು ತಪ್ಪು ಮಾಡೋಕ್ಕೆ ಹೋಗಬೇಡಿ. ನಾನು ಅದೇ ಒತ್ತಿ ಒತ್ತಿ ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ನಂತರ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ. ತುಂಬ ಜನ ಯೂಟ್ಯೂಬರ್ಸು ಆಗಲಿ ಚಿಕ್ಕ ಯೂಟ್ಯೂಬರ್ಸ್ ಆಗಲಿ ನನ್ನ ಥರನೇ ತಪ್ಪು ಮಾಡಿ ಅವ್ರಿಗೆ ನೆಲೆನೇ ಸಿಕ್ಕಿರಲ್ಲ ಯೂಟ್ಯೂಬಲ್ಲಿ, ಆ ಥರ ಆಗ್ತಾಯಿದೆ. ಸೊ ಹಾಗೆ ಯಾರು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ನಿಮಗೆ ಯಾವ ಟಾಪಿಕ್ ಗೊತ್ತು ಆ ಟಾಪಿಕ್ಕಿಂದ ನೀವು ಸ್ಟಾರ್ಟ್ ಮಾಡಿ. ನಿಮಗೆ ಟಿಪ್ಸು ಯಾವ ಟಾಪಿಕ್ಕು ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ಅಡುಗೆ ಬಗ್ಗೆ ಮಾಡಿ, ಕುಕ್ಕಿಂಗ್ ವೀಡಿಯೋ ಮಾಡಿ. ಕುಕ್ಕಿಂಗ್ ತುಂಬ ಟ್ರೆಂಡಲ್ಲಿದೆ. ಎವರ್ ಗ್ರೀನ್ ಬಿಸ್ನೆಸ್ ಅಂದರೆ ಕುಕ್ಕಿಂಗು ಎವರ್ ಗ್ರೀನ್. ನಿಮಗೆ ಅದು ಯಾಕಂದರೆ ತಿನ್ನೋದಂತೂ ಯಾರೂ ನಿಲ್ಲಿಸಲ್ಲ, ಓಕೆನಾ? ಇನ್ನೂ ಒಂದು ಒಂದು ವೇಳೆಗೆ ಟ್ರಾವೆಲಿಂಗ್ ನಿಲ್ಲಿಸ್ಬೋದು, ವ್ಲಾಗಿಂಗ್ ನಿಲ್ಲಿಸ್ಬೋದು, ಕುಕ್ಕಿಂಗ್ ಯಾರೂ ತಿನ್ನೋದಂತೂ ನಿಲ್ಲಿಸೋದೇ ಇಲ್ಲ. ಸೊ ಎವರ್ ಗ್ರೀನ್ ಅಂತಂದರೆ ಕುಕ್ಕಿಂಗು ಮತ್ತು ಫುಡ್ಡು. ನಾವು ಅಲ್ಲಿ ಅಲ್ಲಿ ಹೋಗಿ ನಾವೇನು ಪ್ರಚಾರ ಮಾಡ್ತೀವಿ ನೋಡಿ, ಈ ಫುಡ್ ಚೆನ್ನಾಗಿದೆ, ವಿಜಯನಗರದಲ್ಲಿ ಫುಡ್ ಚೆನ್ನಾಗಿದೆ, ಅದು ಇದು ಅಂತ ಅಲ್ಲಿ, ಓಕೆನಾ? ಈ ಥರ ಎಲ್ಲ ನೀವು ವೀಡಿಯೋಸ್ ಮಾಡಿ. ನಿಜ ನೀವು ವೈರಲ್ ಆಗಿಲ್ಲ ಅಂತಂದರೆ ನಾನು ನಾನು ಈ ಚಾನಲ್ನೇ ಬಿಟ್ಬಿಡ್ತೀನಿ, ಹೇಳ್ತಾ ಇದ್ದೀನಿ. ಈ ಥರ ಮಾಡಿ, ನಿಮ್ಗೇನು ಗೊತ್ತಿರುತ್ತೋ ಅದು ಮಾಡಿ. ಬೇರೆಯವ್ರದ್ದು ಎತ್ಕೊಂಡು ನೀವು ಮಾಡೋಕ್ಕೆ ಹೋಗಬೇಡಿ. ಅಂತಂದರೆ ಬೇರೆಯವ್ರದ್ದು ಎತ್ಕೊಂಡು ಅಂತಂದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಅವ್ರ ವೀಡಿಯೋ ವೈರಲ್ ಆಗ್ತಾಯಿದೆ ಅಂದರೆ ಅದೇ ಟಾಪಿಕ್ ಅದೇ ವಿ ಆ ವೀಡಿಯೋನೇ ನಾವು ಸ್ಟಾರ್ಟ್ ಮಾಡೋಣ ಅಂತ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೇನು ಗೊತ್ತಿರುತ್ತೋ ನೀವು ಅದನ್ನು ಮಾಡಿ. ಆಮೇಲೆ ಕಿಚನ್ ಕ್ಲೀನಿಂಗ್ ಆ್ಯಂಡ್ ಟಿಪ್ಸ್ ಇರುತ್ತೆ ನೋಡಿ, ದೇವರಣ್ಣಗೆ ಅದಕ್ಕೂ ನನಗೂ ಡೆಡ್ ಅಪೋಸಿಟ್ ಇದೆ. ಸೊ ಹಾಗಾಗಿ ನೀವು ಅದನ್ನು ಮಾಡಿ. ನಿಮಗೆ ಕ್ಲೀನ್ ಇಡೋಕ್ಕೆ ಇಷ್ಟನ ಮನೆ, ಆ ಥರನೇ ಮಾಡಿ. ನಿಮಗೆ ಫೇಸ್ ತೋರಿಸದೇ ಇದ್ದರೂ ನೀವು ಈ ಥರ ಇಡ್ಬೋದು, ಈ ಥರ ಇಡ್ಬೋದು ಅಂತ ಹೇಳಿ. ನಿಜ ನನಗೆ ಗೊತ್ತಿದ್ದಷ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ, ಓಕೆನಾ? ಈ ವಿಡಿಯೋಸ್ ಎಲ್ಲ ನೀವು ಮಾಡ್ಬೋದು, ಚೆನ್ನಾಗಿ ವೈರಲ್ ಆಗುತ್ತೆ, ಬೇಗ ವೈರಲ್ ಆಗುತ್ತೆ. ಯಾಕಂದರೆ ಇವಾಗ ಹೋಮ್ ಡಿಸೈನು, ಹೋಮ್ ಮೇಕರ್ಸು, ಹೋ ಮನೇನ ಹೇಗಿಡಬೇಕು ಅಂತ ಅದೂ ಎವರ್ ಗ್ರೀನು, ಯಾವತ್ತೂ ಯಾವತ್ತೂ ಹಳೇದಾಗಲ್ಲ ಅದು. ಏನಪ್ಪ ಅಂತಂದರೆ ಮನೆ ಹೇಗೆ ಕ್ಲೀನ್ ಇಟ್ಕೋಬೇಕು, ನೀವು ಡೈಲಿ ಒಂದೇ ಸಾರಿ ಬರ್ಡನ್ ಆಗೋಗಿನ ಡೇ ಬೈ ಡೇ ಹೇಗೆ ಇಟ್ಕೋಬೇಕು ಅಂತ ತುಂಬ ಜನ ತುಂಬ ನೋಡ್ತಾ ಇರ್ತಾರೆ ಯೂಟ್ಯೂಬಲ್ಲಿ, ಓಕೆನಾ? ಮನೆ ಹೇಗೆ ಕ್ಲೀನ್ ಇಟ್ಕೋಬೇಕು, ಹೇಗೆ ಡೆಕೋರ್ ಮಾಡಬೇಕು ಅಂತ ಎಲ್ಲ ಯೋ ನೋಡ್ತಾ ಇರ್ತಾರೆ. ಸೊ ಅದೇ ವೀಡಿಯೋಸ್ನ ನೀವು ಆ ಥರ ವೀಡಿಯೋಸ್ ಮಾಡಿ, ಚೆನ್ನಾಗಿರುತ್ತೆ. ಯಾಕಂದರೆ ಇವಾಗ ಇವೆಲ್ಲ ಎವರ್ಗ್ರೀನೇ ಹೇಳಬೇಕು ಅಂತಂದರೆ ಕುಕ್ಕಿಂಗ್ ಆಗಲಿ, ಆಮೇಲೆ ಹೋಮ್ ಡೆಕೋರ್ ಆಗಲಿ, ಇದೆಲ್ಲ ಎವರ್ಗ್ರೀನ್ ಬಿಸ್ನೆಸ್ಸೇ ಹೇಳಬೇಕು ಅಂತಂದರೆ. ಈ ಥರ ವೀಡಿಯೋಸ್ ಮಾಡಿ ನೀವು ನಿಜ ಖಂಡಿತ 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 ವೈರಲ್ ಆಗ್ತೀರಾ. ನಾನು ಹೇಳೋದು ಕೇಳಿ, ಓಕೆನಾ?
ಒಂದು ಇಷ್ಟು ಯೂಸ್ ಆಗಿಲ್ಲ ಅಂದರೂ ಒಂದು ಇಷ್ಟು ಯೂಸ್ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್, I humble request. ನಿಮಗೋಸ್ಕರ ನಾನು ಕೆಲ್ಸಕ್ಕೆ ಹೋಗುವಾಗ ಮಾಡ್ತೀನಿ ಮತ್ತು ಕೆಲ್ಸಕ್ಕೆ ಬಂದಮೇಲೆ ಎಡಿಟ್ ಮಾಡ್ತೀನಿ, ಇಷ್ಟೆಲ್ಲ ಮಾಡ್ತಾ ಇರ್ತೀನಿ. ಇದೆಲ್ಲ ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. Please, I humble request, please ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.